ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಎಲ್ಲರೂ ಸೌಖ್ಯವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳಿದುಕೊಂಡು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರ್ಯಾರು ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ಗಳನ್ನು ಪಡೆಯಬೇಕಾಗಿ ವಿನಂತಿ. ವಿಷಯ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಣೆ ಮಾಡಿ ನನ್ನನ್ನು ಬೆಂಬಲಿಸಿ ಅಂತ ತಮ್ಮಲ್ಲಿ ಕೇಳ್ಕೊತೇನೆ. ಇವತ್ತಿನ ವಿಷಯ ಅಂತಂದರೆ ಅದೇ, ಇಡೀ ದೇಶ, ದೇಶದ ಭಕ್ತರು, ದೇಶಭಕ್ತರು, ನಿಜವಾದ ರಾಷ್ಟ್ರಪ್ರೇಮ ಹೊಂದಿದಂತಹ ಜನರೆಲ್ಲರೂ ಪ್ರತೀಕಾರಕ್ಕಾಗಿ ಏನು ಹಪಹಪಿಸ್ತಾ ಇದ್ದರು. ಅವ್ರಿಗೆ ಕೊನೆಗೂ ಇವತ್ತು ಬೆಳಗ್ಗೆ ಎದ್ದು ಕೂಡಲೇ ಶುಭ ಸುದ್ದಿಯೊಂದು ಕಾದಿತ್ತು. ಅದೇ ಪಾಕಿಸ್ತಾನದ ಮೇಲೆ ಭಾರತದ ಸೇನೆ ಕೈಗೊಂಡ ಏರ್ ಸ್ಟ್ರೈಕ್, ಮಿಸೈಲ್ಗಳ ಮೂಲಕ ಉಗ್ರ ನೆಲೆಗಳನ್ನು ಉಡಿಸ್ ಮಾಡಿದ್ದು ಭಾರೀ ಹಬ್ಬದ ವಾತಾವರಣ ಸೃಷ್ಟಿಸಿದಂತೂ ಸುಳ್ಳಲ್ಲ. ಇನ್ನೊಂದು ನಾಲ್ಕೈದು ತಿಂಗಳೂ ಇನ್ನು ದೀಪಾವಳಿ ಬರುತ್ತೆ ಅನಿಸುತ್ತೆ. ಅದಕ್ಕೂ ಮೊದಲೇ ನಾವು ದೀಪಾವಳಿ ಇವತ್ತು ಆಚರಿಸುವಂಗೆ ಮಾಡಿದ್ದ ಸೇನೆಗೆ ಅಭಿನಂದನೆಗಳು ಹಾಗೂ ಅಂತಹ ಮಿಲಿಟ್ರಿಯನ್ನು ಹೊಂದಿದಂತಹ ನಾವೇ ಭಾಗ್ಯವಂತರು. ಒಂದು ಕಾಲ ಇತ್ತು, ಸ್ನೇಹಿತರು ಹೋಗಿ ತಮ್ಮ ಪ್ರಾಣವನ್ನು ಸಮರ್ಪಿಸಿ ಪ್ರಾಣವನ್ನು ದೇಶಕ್ಕೋಸ್ಕರ ಅರ್ಪಣೆ ಮಾಡಿ ಪಾಕಿಸ್ತಾನ ಹೊಡೆದೇ ಬರ್ತಿದ್ರು, ಯಾವಾಗೂ ಸೋತಿಲ್ಲ. ಅದೇ ಕುತಂತ್ರಿ ಚೀನಾ ಅವರು ಅಂತಹ ದೇಶ ಬಂದಾಗ ಮಾತ್ರ ಕೆಲವೊಮ್ಮೆ ಒಂದು ಸಲ ಏನೋ ಸೋತಿರ್ಬೋದು. ಇವೆಲ್ಲ ಯಾಕೆ ಸಾಧ್ಯ ಆಯಿತು ಅಂತಂದರೆ, ಈಗ ನಮ್ಮ ಭಾರತ ಭಾರತದಲ್ಲೇ ಭಾರತದಿಂದಲೇ ಭಾರತದ ನೆಲದಿಂದಲೇ ಬಹುತೇಕ ಪಾಕಿಸ್ತಾನ ದೇಶವನ್ನು ಸರ್ವನಾಶ ಮಾಡುವಷ್ಟು ಸಶಕ್ತವಾಗಿದೆ. ಅಂದರೆ ಅವರು ವಾಯು ಪ್ರದೇಶವನ್ನು ಪ್ರವೇಶ ಮಾಡದೆ ಇಲ್ಲಿಂದನೇ ಏರ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನದ ಉಗ್ರರನ್ನು, ಪಾಕಿಸ್ತಾನವನ್ನು ನಾಶಗೊಳಿಸುವಷ್ಟು ತಾಕತ್ತು ಸೇನೆಗೆ ಬಂದರೂ ಕೂಡ ಪಾಕಿಸ್ತಾನ ಈ ರೀತಿ ದುಸ್ಸಾಹಸ ಮಾಡಿದ್ದು, ಅದು ಒಂದು ಗಾದೆ ಇದೆಯಲ್ಲ, ತುಂಬಿದ ಕೊಳ ಕೊಡ ತುಳುಕು ಸಾರಿ ಕೊಡ ತುಂಬಿದ ಮೇಲೆ ತುಳುಕಬೇಕು, ಇಲ್ಲ ಅಂತಂದರೆ ಕೊಡ ಒಡೆದು ಹೋಗ್ಬೇಕು. ಆ ರೀತಿ ತನ್ನ ಪಾಪದ ಕೊಡವನ್ನು ಪಾಕಿಸ್ತಾನನೇ ತುಂಬುವಂಗೆ ಮಾಡ್ಕೊಂಡಿದ್ದೆ ಈ ಸಲ ಅಂತ ಹೇಳ್ಬೋದು. ಪಾಪದ ಕೊಡ ತುಂಬಿದ್ದಕ್ಕೂ ಅದು ಮಾಡ್ತಾ ಇರೋ ದುರ್ವರ್ತನೆಗೂ ಅದರ ವಿಪರೀತ ವರ್ತನೆಗೂ ಸರಿಯಾಗಿದೆ ಅನ್ನುವಂತೆ ಅದರ ದೇಶದೊಳಗೇನೆ ಯಾರೇ ಒಬ್ಬರೂ ಕೂಡ ಸರ್ಕಾರದ ಕ್ರಮವನ್ನು, ಸರ್ಕಾರ ಅರ್ಥಾತ್ ಮಿಲಿಟ್ರಿ ಆಡಳಿತನೇ ಇದೆ ಅಲ್ಲಿ, ಭಾರತದೊಂದಿಗೆ ಯುದ್ಧ ಮಾಡಿದರೆ ಯಾರೂ ತಾವು ಬೆಂಬಲಿಸಲ್ಲ ಅಂತೇಳಿ ಪಾಕಿ ಬಹುತೇಕ ಪಾಕಿಸ್ತಾನಿಯರು ಅಭಿಪ್ರಾಯವನ್ನು ಹೊಂದಿದ್ದಾರೆ. ಯಾಕೆ ಅಂತಂದರೆ ಅಲ್ಲಿ ಜನರಿಗೆ ಹೊಟ್ಟೆಗೆ ಸರಿಯಾಗಿ ಹಿಟ್ಟನ್ನು ಸಹಿತ ಸರ್ಕಾರ ಕೊಡ್ತಾ ಇಲ್ಲ. ಆದ್ದರಿಂದ ಜನಾಕ್ರೋಶ ಬಹಳ ಅಲ್ಲಿ ಸರ್ಕಾರದ ಮೇಲೆ ಇದೆ, ಪಾಕಿಸ್ತಾನದ ಆಡಳಿತದ ಮೇಲೆ ಜನರಿಗೆ ಬಹಳಷ್ಟಿದೆ. ಅಂದರೆ ಇವರು ಧರ್ಮ ಧರ್ಮ ಜಿಹಾದಿ ಮನಸ್ಥಿತಿಯಿಂದ ತಾವು ನಾಶ ಆಗೋದಲ್ಲದೆ ಇಡೀ ಪಾಕಿಸ್ತಾನ ದೇಶವನ್ನೇ ನಾಶ ಮಾಡ್ತಾ ಇದ್ದಾರೆ. ಆದ್ರೂ ಇವರ ದುಷ್ಟ ಬುದ್ಧಿ ಇನ್ನೂ ತನಕ ಸರಿಯಾದ ಬುದ್ಧಿ ಬರ್ತಾ ಇಲ್ಲ, ದುಷ್ಟ ಬುದ್ಧಿಯಾಗಿ ಉಳಿತಾ ಇದೆ. ಕಳೆದ ಎರಡು ಬಾರಿನೂ ಭಾರತ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಮಾಡಿತ್ತು. ಈಗ ಮತ್ತೆ ಏರ್ ಸ್ಟ್ರೈಕ್ ಮಾಡಿದ್ರಿಂದ ಭಾರತದಲ್ಲೇ ಇದ್ದುಕೊಂಡು ಭಾರತದ ಮಿಲಿಟರಿಯನ್ನು ಆಡಿಕೊಳ್ಳುತ್ತಾ ಭಾರತದ ಗೌರವಾನ್ವಿತ ಹಾಗೂ ಸಂವಿಧಾನಬದ್ಧವಾಗಿ ಆಯ್ಕೆಯಾದಂತಹ ಪ್ರಧಾನಿಗಳನ್ನು, ಗೃಹ ಮಂತ್ರಿಗಳನ್ನು ಬಾಯಿಗೆ ಬಂದಂತೆ ಆಡ್ಕೊಳ್ತಿದ್ದಂತಹ ಪ್ರತಿಪಕ್ಷ, ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರ ಬಾಯಿಗೆ ಸದ್ಯಕ್ಕೆ ಬೀಗ ಬಿದ್ದಂತಾಗಿದೆ ಅಂತೂ ಸುಳ್ಳಲ್ಲ. ಪ್ರತಿ ಸಲ ಚುನಾವಣೆ ಬಂದಾಗೆಲ್ಲ ಒಂದು ರಾಜಕೀಯ ಅಸ್ತ್ರ ಮಾಡಿಕೊಂಡು ಚುನಾವಣೆ ಬಂದಂತೆ ಅದನ್ನು ವಿಪರೀತಕ್ಕೆ ಒಯ್ಯುತ್ತಿದ್ದ ಕಾಂಗ್ರೆಸ್ ಒಂದು ಸಲ ಸಿದ್ದರಾಮಯ್ಯನವರು ಹೇಳಿದರು, ನಂಗೆ ನೆನಪಿದೆ, ನಾನು ನೋಡ್ತಿದ್ದೆ ಅವ್ರ ಭಾಷಣ, ಅವ್ರದ್ದು ಒಂದು ಸಭೆಯಲ್ಲಿ, ಏ ಮೋದಿ ಸೈನಿಕರು ಹೊಡೆದಿದ್ದಾರೆ, ನೀನೇನು ಗನ್ ತಗೊಂಡು ಹೋಗಿದ್ಯಾ ಅಂದೆ ಅಂಥೇಳಿ ಮೋದಿಗೆ ಏಕವಚನದಲ್ಲಿ ಹಾಸ್ಯಾಸ್ಪದವಾಗಿ ಇದೇ ಸಿದ್ದರಾಮಯ್ಯನವರು ಮಾತನಾಡಿದರು. ಆವಾಗ ಮುಖ್ಯಮಂತ್ರಿ ಆಗಿರಲಿಲ್ಲ ಅವರು, ಒಂದು ಚುನಾವಣೆಗೂ ಮೊದಲು ಆವಾಗ ಅವರ ಸರ್ಕಾರ ಇರಲಿಲ್ಲ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅಂತ ಅನಿಸುತ್ತೆ ಕರ್ನಾಟಕದಲ್ಲಿ. ಏನೇ ಆಗಲಿ, ಅಂದರೆ ದೇಶದ ವ್ಯವಸ್ಥೆ ದೇಶದ ವ್ಯವಸ್ಥೆ ಅನ್ನೋದಕ್ಕಿಂತ ಈ ರೀತಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಡೀ ದೇಶನೇ ಒಂದು ಒಂದಾಗಿ ನಿಲ್ಲುವಂಥ ಪರಿಸ್ಥಿತಿಯಲ್ಲೂ ಕೂಡ ರಾಜಕೀಯ ಮಾಡ್ಕೋತಾನೆ ಬರ್ತಾ ಇದ್ದಾರೆ. ಈಗ ಉತ್ತರ ಪ್ರದೇಶದ ಒಬ್ಬರು ವಿಮಾನದ ಟಾಯ್ಗೆ, ಒಂದು ವಿಮಾನದ ಪ್ರತಿರೂಪಕ್ಕೆ, ಪ್ಲಾಸ್ಟಿಕ್ಕಿಂದನೂ ಇರ್ಬೋದು ಬಹುಶಃ ಅದು, ಈ ಚಿಕ್ಕ ಹುಡುಗರೆಲ್ಲ ಆಡ್ತಾರಲ್ಲ, ಅದಕ್ಕೆ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಕಟ್ಟಿ ನಿನ್ನೆ ಹಾಸ್ಯಾಸ್ಪದವಾಗಿ ಮಾತಾಡಿದರು. ಆ್ಯಕ್ಚುಲಿ ಅವರು ಆ ರೀತಿ ಮಾತನಾಡೋದ್ರಿಂದ ಅವರು ಏನೋ ಒಂದು ಸಾಧನೆ ಮಾಡಿದೇವೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ಆ್ಯಕ್ಚುಲಿ ನೋಡಿದರೆ, ನಿಜವಾಗಿ ನೋಡಿದರೆ ಜೆ ದೇಶದ ಜನರು ಯಾರು ಈ ವಿಷಯದಲ್ಲಿ ಅದನ್ನು ಮೆಚ್ಚೋದಿಲ್ಲ. ಅದಕ್ಕಾಗಿ ಕಾಂಗ್ರೆಸ್ಸು ಸ್ವಯಂ ಕೃತ ಕೃತಾಪರಾಧದಿಂದನೇ ಬಹಳಷ್ಟು ಕಡೆ ಸೋಲ್ತಾ ಇದ್ದೇವನ ಅಂತ ಅನಿಸುತ್ತೆ. ಅವ್ರು ಹೋಗಲಿ, ಅವ್ರು ಬಿಡಿ, ಅವ್ರು ರಾಜಕೀಯ ಮಾಡ್ಕೋತ ಹೋಗೋರು. ಆದರೆ ಇವತ್ತು ಸಿದ್ದರಾಮಯ್ಯನವರು ದೇಶದ ಮಿಲಿಟರಿ ಜೊತೆ ನಾವು ಎಲ್ಲರೂ ನಿಲ್ಲಬೇಕು ಹಾಗೂ ಸರ್ಜಿಕಲ್ ಸ್ಟ್ರೈಕನ್ನು ಸ್ವಾಗತ ಸಾರಿ ಏರ್ ಸ್ಟ್ರೈಕನ್ನು ಸ್ವಾಗತ ಮಾಡಿದ್ದು ಅದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಬಟ್ ಇನ್ನೊಂದು ಎರಡು ಮೂರು ದಿವಸಕ್ಕೆ ಅವರು ಮತ್ತೆ ಯಾವ ರೀತಿ ರಾಜಕೀಯ ಮಾಡ್ಕೋತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಪಾಕಿಸ್ತಾನಕ್ಕೆ ಒಂದು ರೀತಿ ಬಿಸಿ ಮುಟ್ಟಿಸಿದ್ರೂ ಕೂಡ, ಒಂದು ರೀತಿ ಅಂದರೂ ಹೋದ ಪ್ರಾಣಗಳು, ಇಪ್ಪತ್ತಾರು ಪ್ರಾಣಗಳು ನಮ್ಮ ಅಮೂಲ್ಯವಾದಂತಹ ಪ್ರಾಣಗಳು, ನಮ್ಮ ಹಿಂದೂ ಜನರದು ವಾಪಸ್ ಬರುವುದಿಲ್ಲ ಖರೆ. ಅಟ್ಲೀಸ್ಟು ಜೀವಂತ ಇರುವಂತಹ ಅವರ ಹತ್ತಿರದವರು, ಸಂಬಂಧಿಕರು, ಅವರ ಕುಟುಂಬದವರಿಗೆ ಅಟ್ಲೀಸ್ಟ್ ಬಂದು ಹೊಡೆದಿದ್ದಕ್ಕೆ ಒಂದು ನೂರು ಜನರ ಮೇಲೆ ಉಗ್ರಗಾಮಿಗಳು ಹೋಗಿದ್ದಕ್ಕೆ ಸ್ವಲ್ಪ ಮನಸ್ಸು ಸಾಂತ್ವನಗೊಂಡಿತು ಹಾಗೂ ಸ್ವಲ್ಪ ಉತ್ಸಾಹದಿಂದ ತೇಲುವಂತೆ ಮಾಡಿದ್ದಂತೂ ಸುಳ್ಳಲ್ಲ ಸ್ವಲ್ಪ ಸಮಯ. ಅಲ್ಲದೆ ಇನ್ನೂ ಅದು ಹೊಡೆದ ಹೊಡೆಯಲ್ಪಟ್ಟಂತಹ ನೂರು ಉಗ್ರರು ಇನ್ನೂ ಏನೇನು ಮಾಡ್ತಿದ್ರು, ಏನೇನು ಹೊಂಚಾಕಿದ್ರು, ಅವ್ರು ಯಾವ ರೀತಿ ಪ್ಲ್ಯಾನ್ ಇಟ್ಟುಕೊಂಡಿದ್ರು, ಇನ್ನು ಮತ್ತೆ ಯಾವ ಹೊಡಿತಿದ್ರು ಅಂತಹ ಒಂದು ಭಯನೂ ಕೂಡ ಆ ನೂರು ಉಗ್ರಗಾಮಿಗಳಿಂದ ಏನು ಭಯೋತ್ಪಾದಕರಿಂದ ಏನು ಹೊಂಚು ನಡೆದಿತ್ತು ಅದನ್ನು ವಿಫಲಗೊಳಿಸಲಾಗಿದ್ದು ಭಾರಿ ಒಂದು ಒಳ್ಳೆಯ ಕಾರ್ಯ. ಮಿಲಿಟರಿ ಏನು ಕಾರ್ಯಾಚರಣೆ ನಡೀತು ಮಧ್ಯರಾತ್ರಿಯಲ್ಲಿ, ಅವರಿಗೆಲ್ಲ ತಕ್ಕ ಒಂದು ಉತ್ತರ ಕೊಟ್ಟಂಗೆ. ನನ್ನ ಲೆಕ್ಕ ಇಷ್ಟಕ್ಕೆ ಬಿಡಬಾರ್ದು. ಸರ್ಜಿ ಏರ್ ಸ್ಟ್ರೈಕ್ ಮಾಡಿ ಬಿಟ್ಟರೆ ಮತ್ತೆ ಮತ್ತೆ ಬೇರೆ ಉಗ್ರ ಸಂಘಟನೆ, ಅದೇ ಉಗ್ರ ಸಂಘಟನೆಗಳೇ ಬೇರೆಯವರು ಬರ್ತಾರೆ, ಬೇರೆ ಉಗ್ರಗಾಮಿಗಳು ಬರ್ತಾರೆ, ಭಯೋತ್ಪಾದಕರು ಮತ್ತೆ ಬಂದು ಮತ್ತೆ ಅವ್ರು ತಾಂಬಾಲ ತಮ್ಮ ಬಾಲ ಬಿಚ್ಚಲಿಕ್ಕೆ ಶುರು ಮಾಡ್ತಾರೆ. ಪಿ ಒ ಕೆಯನ್ನು ವಶಪಡಿಸ್ಕೋಬೇಕು. ಈ ಹಿಂದೆ ಎರಡು ಬಾರಿ ಇವರಿಗೆ ಅವಕಾಶ ಇತ್ತು ಭಾರತೀಯರಿಗೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಲಾಹೋರ್ವರೆಗೂ ಹೋಗಿ ಹೋಗಿದ್ದರು ಯುದ್ಧ ಯುದ್ಧ ಗೆದ್ದು. ಆದರೆ ವಿಪರ್ಯಾಸ ಅಂತ ವಿಪರ್ಯಾಸ ಅಂತಂದರೆ ತಾವೇ ಸೋತವ್ರ ರೀತಿ ಒಪ್ಪಂದ ಮಾಡಿಕೊಂಡು ಅವ್ರಿಗೆ ಪಿ ಒ ಕೆಯನ್ನು ಬಿಟ್ಟುಕೊಟ್ರು. ಆ ಅಪರಾಧವನ್ನು ಈಗ ಸರಿ ಮಾಡಬೇಕು, ಆ ತಪ್ಪನ್ನು ಈಗ ಸರಿಪಡಿಸ್ಬೇಕು ಅಂತಂದರೆ ಭಾರತದ ಮಗ್ಲು ಮುಳ್ಳಾಗಿರುವಂತಹ ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ಭಾರತ ವಶಪಡಿಸ್ಕೊಳ್ಳುವಂತಹ ಕಾಲ ಸನ್ನಿಹಿತ ಸನ್ನಿಹಿತವಾಗಿದೆ. ಯಾಕೆ ಅಂತಂದರೆ ಹಲವಾರು ವರ್ಷಗಳಿಂದ ನಾವು ಮಾಧ್ಯಮಗಳನ್ನು ನೋಡ್ತಾ ಬಂದು ಬಂದಿದ್ವಿ. ಪಿ ಒ ಕೆಯನ್ನು ವಶ ಕೊಡು ವಶಪಡಿಸ್ಕೊಳ್ಳುತ್ತಾ ಭಾರತ ಮೋದಿಯವರ ಒಂದು ದಿಟ್ಟ ನಿರ್ಧಾರ, ಒಂದು ದಿಟ್ಟ ಆಡಳಿತ ವೈಖರಿಯಲ್ಲಿ ವಶಪಡಿಸ್ಕೋಬೋದು ಅಂತಲೇ ಭಾಳಷ್ಟು ಕಡೆ ನಾವು ಓದ್ತಾ ಕೇಳ್ತಾ ನೋಡ್ತಾ ಬಂದಿದ್ವಿ. ಅದೊಂದು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಒಂದು ನಮ್ಮ ಭಾರತದ ಪಾಲಾದರೆ ಬಹುತೇಕ ಕಾಶ್ಮೀರ ಕಾಶ್ಮೀರದ ಜನರು ಅಲ್ಲಿ ಎಲ್ಲ ದೇಶದ್ರೋಹಿಗಳೇ ಕೆಲವರು ತುಂಬಿದ್ದಾರೆ. ಅಟ್ಲೀಸ್ಟ್ ಅಲ್ಲಿ ದೇಶದ ನಾನಾ ಭಾಗದಿಂದ ಪ್ರವಾಸಿಗರು ಹೋಗಿ ಮೊದಲಿನಂತೆ ಚೇತರಿಸ್ಕೊಂಡು, ಈಗ ಉಗ್ರಗಾಮಿಗಳು ಪಹಲ್ಗಾಮ್ ಉಗ್ರಗಾಮಿಗಳ ಉಗ್ರಗಾಮಿಗಳ ದಾಳಿ ನಡೆದಂತಹ ನಂತರ ಒಂದು ಸ್ವಲ್ಪ ಟೂರಿಸ್ಟ್ ಎಲ್ಲ ಬರೋದು ಬಹಳ ಸ್ಟಾಪ್ ಮಾಡಿದ್ದಾರೆ. ಹೀಗಾಗಿ ಅಲ್ಲಿ ರೆವಿನ್ಯೂ ಹೊರಗೆ ಬರ್ತಾ ಇಲ್ಲ, ಅಭಿವೃದ್ಧಿಗೆ ತೊಡಕಾಗ್ತಾ ಇದೆ ಈ ರೀತಿ ಆದರೆ. ಆಮೇಲೆ ಕೆಲವೊಂದು ಭಯೋತ್ಪಾದಕರ ಭಾವಿ ಅಂದರೆ ಮುಂದೆ ದಾಳಿ ನಡೆಸ್ಬೋದು ಅಂತ ಅಂಥೇಳಿ ಕೇಂದ್ರ ಸರ್ಕಾರನೇ ಬಹಳಷ್ಟು ಅವರ ಪ್ರವಾಸಿ ಕೇಂದ್ರಗಳನ್ನು ಬಂದ್ ಮಾಡಿದೆ. ಹೀಗಾಗಿ ಆ ಪ್ರವಾಸಿ ಕೇಂದ್ರಗಳೆಲ್ಲ ಓಪನ್ ದಿನ ಕಳೆದಂಗೆ ಆಗ್ತವೆ. ಬಟ್ ಪಿ ಒ ಕೆ ಭಾರತದ ವಶವಾದರೆ ಕಾಶ್ಮೀರದಲ್ಲಿ ಶಾಂತಿ ಬಹು ಬೇಗನೆ ಹಾಗೂ ಸುದೀರ್ಘವಾಗಿ ನೆಲೆಸ ನೆಲೆಸತ್ತೆ ಅಂತ ನನಗನ್ಸುತ್ತೆ. ಒಟ್ಟಿನಲ್ಲಿ ನನಗೆ ಇನ್ನೊಂದು ಈ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ನಡೆದಾಗ ಅನಿಸೋದು ಒಂದೇ, ಪ್ರತಿ ಸಲ ದೇಶದಲ್ಲಿರುವಂತಹ ದೇಶದ್ರೋಹಿಗಳು ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡೋದಕ್ಕೆ ಯಾವ್ದಾರ ಒಂದು ಉಪಾಯವನ್ನು ಮೋದಿಯವರ ಸರ್ಕಾರ ಹುಡುಕಬೇಕು. ಫಾರ್ ಎಕ್ಸಾಂಪಲ್, ಈಗ ಈಗ ನೋಡಿ, ಇಸ್ರೇಲ್ ಮೇಲೆ ಹಮಾಸ್ ಉಗ್ರರು ದಾಳಿ ಮಾಡಿದಾಗ ಭಾಳಷ್ಟು ಇಲ್ಲಿ ದೇಶದ್ರೋಹಿಗಳು, ದೇಶದ್ರೋಹಿಗಳು ಅನ್ನೋದಕ್ಕಿಂತ ಮತಾಂಧರು ಏನು ವಿಜೃಂಭಿಸಿದರು, ಸಂಭ್ರಮಗೊಂಡರು. ಅದೇ ಜನ ಇಸ್ರೇಲ್ ಪ್ರತೀಕಾರ ತೀರಿಸ್ಕೋಬೇಕು ಅಂಥೇಳಿ ಗಾಜಾಪಟ್ಟಿ ಮೇಲೆ ದಾಳಿ ಮಾಡಿದಾಗ, ಹಮಾಸ್ ಉಗ್ರರ ಮೇಲೆ ದಾಳಿ ಮಾಡಿದಾಗ ಬೆಂಗಳೂರಿನಲ್ಲಿ ಏನು ಕ್ಯಾಂಡಲ್ ಹಿಡಿದ್ರು. ಬೆಂಗಳೂರಲ್ಲಿ ಒಂದು ಉದಾಹರಣೆ, ದೇಶದ ನಾನಾ ಭಾಗದಲ್ಲಿ ನಾನಾ ಭಾಗದಲ್ಲಿ ಅವರು ಸಂಭ್ರಮ ಪಟ್ಟರು. ಯಾವಾಗ? ಇಸ್ರೇಲ್ ಮೇಲೆ ದಾಳಿ ಆದಾಗ. ಅದೇ ಇಸ್ರೇಲ್ ಪ್ರತಿ ದಾಳಿ ಮಾಡಿದಾಗ ಪ್ರತಿಭಟನೆ ಮಾಡಿದ್ರು. ಇವರು ತಿನ್ನೋದು ಇಲ್ಲಿ, ಇಲ್ಲಿ ಗಾಳಿ ಇವ್ರಿಗೆ ಬೇಕು. ಮೋದಿಯವ್ರ ಸರ್ಕಾರ ಕೊಟ್ಟಂತಹ ಸೌಲಭ್ಯಗಳನ್ನೆಲ್ಲ ಮುಂದಿ ಮುಂದಿರ್ತಾರೆ ಇವರು. ಆಯುಷ್ಮಾನ್ ಕಾರ್ಡಲ್ಲಿ ಪಡೆಯುವುದ್ರಲ್ಲಿ ಅವರೇ ಮುಂದು. ನಾ ಯಾರಂತ ಯಾವ ಸಮುದಾಯ ಅಂತ ನಿಮ್ಗೆ ಹೇಳೋದ್ರಲ್ಲಿ ನಿಮ್ಗೆ ಅರ್ಥ ಆಗತ್ತೆ ಅಂತ ಅಂದ್ಕೊಂಡೆ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಅಂತಹ ಜನ ಪ್ಯಾಲೆಸ್ತೇನ್ ಪರವಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ ಹಾಕ್ಕೊಳ್ತಿದ್ರು, ಪ್ಯಾಲೆಸ್ತೇನ್ ಪ್ಯಾಲೆಸ್ತೇನ್ ಧ್ವಜವನ್ನು ಹಾರಿಸಿದ್ರು ಭಾರತದಲ್ಲಿ. ಅಂತಹ ಜನರಿಗೆಲ್ಲ ಈಗ ಯಾವ ರೀತಿ ಆಗಿರ್ಬೋದು ಅಂತ ನೀವೇ ಊಹೆ ಮಾಡಿ. ಹಾಗೂ ಎಲ್ಲ ಜನರು ಸುರಕ್ಷಿತವಾಗಿ ಸ್ವಲ್ಪ ಮೈಮರೆದೆ ಇರಬೇಕಾದಂತಹ ಅನಿವಾರ್ಯತೆ ಇವಾಗಿದೆ. ಯಾಕೆಂದರೆ ಪಾಕಿಸ್ತಾನ ಪ್ರತಿ ದಾಳಿ ಮಾಡುತ್ತೋ ಅಥವಾ ಕುತಂತ್ರಿ ಚೀನಾ ಅದಕ್ಕೆ ಬೆಂಬಲ ತಾನು ಕೊಡ್ತೀನಿ ನೀನು ದಾಳಿ ಮಾಡು ಅಂತ ಮುಂದೆ ಬಿಡುತ್ತೋ, ಮುಂದೆ ಏನೇನಾಗತ್ತೆ ಅಂತ ನೋಡಬೇಕು. ಬಹುತೇಕ ಪಾಕಿಸ್ತಾನ ಆಲ್ರೆಡಿ ಅಂತೇಳಿ ಶರಣಾಗತಿ ಆಗಿದೆ. ಈಗ ಒಂದು ಸ್ಟೇಟ್ಮೆಂಟ್ ಕೊಡ್ತಂತೆ ಪಾಕಿಸ್ತಾನ, ಇಲ್ಲಿಗೆ ನಿಲ್ಲಿಸ್ಬಿಡಿ, ನಾವು ಸುಮ್ಮನಿರ್ತೇವೆ ನೀವು ಸುಮ್ಮನಿರಿ ಅನ್ನೋ ರೀತಿ ಏನು ಸೊಕ್ಕಿನಿಂದ ಮಾತಾಡ್ತಿದ್ದು ಮಾತಾಡ್ತಿದ್ರು ಅಲ್ಲಿ ನಾಯಕರು, ಪಾಕಿಸ್ತಾನದ ನಾಯಕರು. ಇಷ್ಟು ದಿವಸ ಪ್ರಧಾನ ಪ್ರಧಾನಿ ರಕ್ಷಣಾ ಸಚಿವರು ಸೇರಿ ಸ್ವಲ್ಪ ಬಾಲ ಮುದುರ್ಕೊಂಡು ಕೂತಿದ್ದಾರೆ ಈಗ. ಅವ ಆದರೂ ಯಾವಾಗ ಏನಾಗುತ್ತೆ ಅಂತ ಹೇಳೋಕೆ ಹೇಳಲಿಕ್ಕೆ ಬರಲ್ಲ. ದೇಶ ಒಂದು ರೀತಿ ಈಗ ಸ್ವಲ್ಪ ಸಂಕಷ್ಟದ ಸನ್ನಿವೇಶವನ್ನು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾದಂಥ ಅನಿವಾರ್ಯತೆಗೆ ಬಂದು ನಿಂತಿದ್ದಂತೂ ಸುಳ್ಳಲ್ಲ. ಒಟ್ಟಿನಲ್ಲಿ ಮೋದಿ ಅಮಿತ್ ಶಾ ಅವರ ಒಂದು ಕಾರ್ಯವೈಖರಿ ಮತ್ತೊಮ್ಮೆ ಒಂದು ಸ್ವಲ್ಪ ನಮ್ಮಂತಹ ದೇಶಭಕ್ತರ ಮನಸ್ಸು ಗೆದ್ದಿದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದಕ್ಕೆ ನಾವು ಇವತ್ತೇ ದೀಪಾವಳಿ ಆಚರಿಸುವಂಥ ಮಾಡಿದಂತಹ ಸೇನೆಗೆ ಧನ್ಯವಾದಗಳು ಹಾಗೂ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಅಥವಾ ಇನ್ನೊಂದು ಸದ್ಯದಲ್ಲಿ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ, ಬಾಯಿ ತಪ್ಪಿನಿಂದ ಏನಾದ್ರು ತಪ್ಪಾದರೆ ಕ್ಷಮೆ ಇರಲಿ. ಬಾಯ್ ಗೈಸ್, ಜೈ ಹಿಂದ್.